ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಮನಸ್ಸೇ ಮನಸ್ಸೇ thank you, ಮನಸ್ಥಿತಿ ಬದಲಾದರೆ ಪರಿಸ್ಥಿತಿ ಬದಲಾಗುವುದು. ಬರೆದಿರೋದು Geervani ಅವರು. ಬನ್ನಿ, ಇದೇ ಚಾಪ್ಟ್ರಲ್ಲಿ ನಾವು ನಿನ್ನೆ ನೋಡಿದ್ವಿ ನಮ್ಮನ್ನು ಜನ ಜಡ್ಜ್ ಮಾಡಿದ್ರೆ ಏನು ಮಾಡಬೇಕು ಅಂತ. ನಾವು ಜಡ್ಜ್ ಮಾಡಬಾರ್ದು ಅನ್ನೋದನ್ನು ನಾವು ನೋಡಿದ್ವಿ. ಈಗ ನಾವು ನಮ್ಮನ್ನು ಜಡ್ಜ್ ಮಾಡ್ತಿದ್ರೆ ನಾವು ಹೇಗಿರಬೇಕು ಅನ್ನೋದಕ್ಕೆ ಎಂಟು ವಿಷಯನ ಕೊಟ್ಟಿದ್ದಾರೆ. ಅದರಲ್ಲಿ ಇವತ್ತು ನಾನು ನಾಲ್ಕು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಹೇಗೆ ಇದನ್ನು ತಗೋಬೇಕು ಅಂತ ಅಂದರೆ, ನನಗೆ ಉಪ್ಪಿ ಟು ಮೂವಿ ನೀವೆಲ್ಲರೂ ನೋಡಿಲ್ಲ ಅಂದರೆ ನೋಡಿ, ಆದರೆ ನೋಡೋ ಥರ ನೋಡೋದಲ್ಲ, ನಾಲೆಜಿಂದ ನೋಡಬೇಕು. ನಮ್ಮ ಒಂದು ವರ್ಕ್ಶಾಪಲ್ಲಿ ನಾನು ಈ ಮೂವಿನ ತೋರಿಸ್ತೀನಿ. ಅಂದರೆ ಡೈಲಿ ನಡೆಯೋ ಕ್ಲಾಸಲ್ಲಿ ಈ ಮೂವಿ ಒಂದು ತಿಂಗಳಲ್ಲಿ ನಾನು ತೋರಿಸ್ತೀನಿ ಒಂದಿನ, ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ಒಂದೊಂದರಲ್ಲೂ ಕೂಡ ಹೇಗೆ ಇದನ್ನು ನೋಡಬೇಕು ಅಂತ. ಅದಕ್ಕೆ ಏನಕ್ಕೆ ಆ ಮೂವಿ ಹೇಳ್ತಾ ಇದ್ದೀನಿ ಅಂದರೆ ಇದಕ್ಕೆ ಸಂಬಂಧಪಟ್ಟಂಗೆ ಅದರಲ್ಲಿ ತುಂಬ ವಿಷಯ ಇದೆ, ಅದಕ್ಕೋಸ್ಕರ. ಓಕೆ, ಮೊದಲನೇದು ನಾವು ಹೇಗಿರಬೇಕು, ನಮ್ಮನ್ನು ಯಾರು ಜನ ನಮ್ಮನ್ನು ಜಡ್ಜ್ ಮಾಡ್ತಾ ಇದ್ದಾರೆ, ನಮ್ಮ ಬಗ್ಗೆ ಏನಾದ್ರು ಅಂದ್ಕೊಳ್ತಿದ್ದಾರೆ ಅಂದರೆ ಹೇಗಿರಬೇಕು. ಮೊದಲನೇದು, ಸ್ವಾರ್ಥಿಯಾಗಿ ಪರವಾಗಿಲ್ಲ. ಅಯ್ಯೋ ಸ್ವಾರ್ಥಿ ಆಗಿಬಿಟ್ರೆ ನಮ್ಮನ್ನೇನಾದ್ರು ಅನ್ಕೊಂಡ್ಬಿಡ್ತಾರೆ ಅಂದ್ಕೊಳ್ಳೋದ್ರ ಬದಲು ಸ್ವಾರ್ಥಿಯಾಗಿ ಹೇಗೆ ಅಂದರೆ, ಕೇಳಲು ವಿಚಿತ್ರ ಅನಿಸ್ಬೋದು, ಆದರೆ ಜಡ್ಜ್ಮೆಂಟಲ್ ಆಗುವರನ್ನು ಅವರ ಪಾಡಿಗೆ ಬಿಟ್ಟು ಕೇವಲ ನಮ್ಮ ಬದುಕಿನ ಮೇಲೆ ಫೋಕಸ್ ಮಾಡೋದು ಸರಿಯಾದ ಮಾರ್ಗ. ಅವರನ್ನು ಇದ್ದಲ್ಲೇ ಬಿಟ್ಟು ನಮ್ಮ ಬಗ್ಗೆ ಕಾಳಜಿ ವಹಿಸಿಕೊಳ್ಳಿ. ಏಕೆಂದರೆ ಅವರಿವರು ಹೀಗಂದ್ರು ಅಂತ ನೀವು ಯೋಚನೆ ಮಾಡಿ ನಾಳೆ ನಿಮಗೆ ರೋಗ ಬಂದರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಕ್ಕೆ ಮಾತಾಡಿರೋರು ಬರೋದಿಲ್ಲ. ನಿಮಗೇನಾದರೂ ಕಾಯಿಲೆ ಬಂದರೆ ನಿಮ್ಮನ್ನು ನೋಡ್ಕೊಳ್ಳೋಕ್ಕೆ ಯಾರೂ ಬರೋದಿಲ್ಲ. ನೀವು ಹೀಗಿರಬೇಕು ಹಾಗಿರಬೇಕು ಅಂತ ನಿಮಗೆ ಯಾವಾಗಲೂ ಹೇಳೋರು ನಿಮಗೇನಾದರೂ ಪ್ರಾಬ್ಲಮ್ ಆದರೆ ಫೋನ್ ಎತ್ತೋದಿಲ್ಲ. ಹಾಗಾಗಿ ಮಾತಾಡೋರು ಮಾತಾಡ್ತಾ ಇರ್ತಾರೆ, ನೀವು ನಿಮ್ಮ ಕೆಲಸದ ಮೇಲೆ ಫೋಕಸ್ ಮಾಡಿ. ನೀವು ಅವ್ರು ಹೇಳ್ತಾ ಇರೋದನ್ನೆಲ್ಲ ನೀವು ತಲೆಗೆ ಹಾಕ್ಕೊಂಡ್ರೆ ನಿಮಗೆ ಕಾಯಿಲೆ ಬರುತ್ತೆ, ಆ ಕಾಯಿಲೆನ ನೀವೇ ಅನುಭವಿಸ್ಬೇಕಾಗತ್ತೆ. ಹಾಗಾಗಿ ನಿಮ್ಮ ಜೀವನದ ಮೇಲೆ ಮಾತ್ರ ನೀವು ಫೋಕಸ್ ಮಾಡಿ, ಜನಗಳ ಮಾತಿನ ಮೇಲೆ ಅಲ್ಲ ಅನ್ನೋದು ಮೊದಲನೇದು. ಎರಡನೇದೇನು ಹೇಳ್ತಾ ಇದ್ದಾರೆ, ಅವರ ಬಗ್ಗೆ ಯೋಚಿಸುವುದನ್ನೇ ನಿಲ್ಲಿಸಿ, ಅವ್ರ ಬಗ್ಗೆ ಥಿಂಕ್ ಮಾಡೋದೇ ಸ್ಟಾಪ್ ಮಾಡಿಬಿಡಿ ಅಂತ. ತುಂಬ ಜನ ಏನು ಮಾಡ್ತೀವಿ, ನಾವು ಇನ್ನೊಬ್ರಿಗೆ ಕೆಟ್ಟದನ್ನು ಬಯಸಲ್ಲ, ಬಟ್ ನಮ್ಗೆ ಯಾರಾದರೂ ಕೆಟ್ಟದನ್ನು ಬಯಸ್ತಾ ಇದ್ದಾರೆ ಅಂತ ಗೊತ್ತಾದರೆ ಕೊರಗ್ತಾ ಕೂತ್ಕೊಂಡ್ಬಿಡ್ತೀವಿ, ನಾನು ಏನು ಪಾಪ ಮಾಡಿದ್ದೀನಿ, ನಮ್ಗಂಗೆ ಮಾಡಿಬಿಟ್ರು ನಮ್ಗಂಗೆ ಮಾಡಿಬಿಟ್ರು ಅಂತ. ಆ್ಯಕ್ಚುಲಿ ತಪ್ಪು ಮಾಡಿರೋರು ಕೊರಗಬೇಕಲ್ವಾ, ನಾವು ಯಾಕೆ ಕೊರಗಬೇಕು ಅಂತ ನಾವು ಯೋಚನೆ ಮಾಡಲ್ಲ. ಅದಕ್ಕೆ ಇಲ್ಲೇನು ಹೇಳ್ತಿದ್ದಾರೆ, ಯಾರಾದರೂ ಬಗ್ಗೆ ಕೋಪವಿದ್ದಲ್ಲಿ ಅವರನ್ನು ಬ್ಲೇಮ್ ಮಾಡ್ತಾ ಆಯಿತಾ ಏನು ಕೂತ್ಕೊಳ್ಳೋದ್ರ ಬದಲು ದೂರವಿರಿಸೋದೇ ಬೆಸ್ಟ್ ವೇ. ಅವ್ರನ್ನ ದೂರದಲ್ಲಿ ಇಟ್ಬಿಡೋದೇ ಒಳ್ಳೆಯದು. ನಮ್ಮ ಹತ್ರದಲ್ಲಿ ಇಟ್ಕೊಂಡು ದಿನ ಈ ಕೆಂಡಾನ ಸೆರಗಲ್ ಕಟ್ಕೊಂಡು ಓಡಾಡೋದು ಅಂತೀವಲ್ಲ, ಹಾಗೆ ಈ ನಮ್ಮ ಹಿಂದೆನೇ ನಮಗೆ ಪ್ರಾಬ್ಲಮ್ ಮಾಡೋರನ್ನ ನಮ್ಮ ಜೊತೆಲೇ ಇಟ್ಕೊಂಡು ಸುತ್ತಾಡೋದಕ್ಕಿಂತ ದೂರ ಇಟ್ಬಿಟ್ಟು ಅವಾಗವಾಗ ಸಿಗೋಣಪ್ಪ ಅಂದ್ಬಿಟ್ಟು ದೂರ ಇಡೋದು ಭಾಳ ಒಳ್ಳೆಯದು. ಯಾಕೆ ಅಂತ ಅಂದರೆ ಯೋಚನೆಗಳು ಅವರ್ ಅಂದರೆ ನಮಗೆ ನನ್ನ ಯೋಚನೆಯಲ್ಲಿ ಬರುವ ಯೋ ಅಂದರೆ ಅವರಿಗೆ ನನ್ನ ಯೋಚನೆಯಲ್ಲಿ ಬರುವಂತಹ ಯೋಗ್ಯತೆನೂ ಇಲ್ಲ ಅಂತ ತೀರ್ಮಾನಿಸಿ ಬದುಕೋದನ್ನು ಪ್ರಾಕ್ಟೀಸ್ ಮಾಡಿ. ನಮ್ಮ ಬದುಕಿನ ಬಗ್ಗೆ ಆಡಿಕೊಳ್ಳುವವರು ಯಾರೋ ಸೌದಿ ಅರೇಬಿಯಾದಲ್ಲಿಲ್ಲ, ಅವರು ನಮ್ಮದೇ ನೆರೆಹೊರೆಯವರು, ನೆಂಟರು, ಹಿತಶತ್ರುಗಳೇ ಆಗಿರ್ತಾರೆ, ನಮ್ಮ ಕುಟುಂಬದವರೇ ಆಗಿರ್ತಾರೆ. ನಮ್ಮ ಬಗ್ಗೆ ಕೆಟ್ಟದನ್ನು ಮಾತಾಡೋರು ಯಾರೋ ಅಮೇರಿಕದಲ್ಲಿರೋರಲ್ಲ, ನಮ್ಮ ಫ್ಯಾಮಿಲಿಲಿರೋರೇ ಮಾತಾಡೋದು, ನಮ್ಮ ಕುಟುಂಬದವರೇ ಮಾತಾಡೋದು, ನಮ್ಮ ನೆಂಟರೇ ಮಾತಾಡೋದು. ಹಾಗಾಗಿ ನೀವು ಅವ್ರನ್ನ ಫಸ್ಟು ನಿಮ್ಗೆ ಆ ಥರ ಮಾತಾಡ್ತಿದ್ದಾರೆ ಅಂದರೆ ಅವ್ರನ್ನ ಆಗಾಗ ಭೇಟಿ ಆಗಲೇಬೇಕಾಗತ್ತೆ. ಅದಕ್ಕೋಸ್ಕರ ಮಾತಾಡಿಸಿ, ಬಟ್ ಅವ್ರ ಜೊತೆಗೆ ಒಂದು ಮಾನಸಿಕ ಅಂತರವನ್ನು ಇಟ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಅಂದರೆ ಅವ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಅವ್ರು ಜಾಸ್ತಿ ರಿಪೀಟೆಡ್ಲಿ ಅಂಥ ವ್ಯಕ್ತಿಗಳನ್ನು ಲೈಫಲ್ಲಿ ಅಟ್ರ್ಯಾಕ್ಟ್ ಮಾಡಿ ಮಾಡಬೇಡಿ. ಇನ್ನೊಬ್ಬರು ಹೇಗೆ ಇದ್ದರು, ನೀವು ಹೇಗೆ ಇದ್ದರೂ ಕೂಡ ಇನ್ನೊಬ್ಬರು ನಿಮ್ಮನ್ನು ಸ್ಕೇಲ್ ತೊಗೊಂಡು ಅಳತೆ ಮಾಡ್ತಾನೇ ಇರ್ತಾರೆ. ಅಳಿತಾ ಇರೋರು ಅಳ್ಕೊಂಡು ಅಲ್ಲೇ ಕುತ್ಕೊಂಡಿರಲಿ, ನೀವು ಮಾತ್ರ ಅವ್ರ ಜೊತೆ ಸೇರಿಕೊಂಡು ನಿಮ್ಮ ಲೈಫ್ನ ಹಾಳು ಮಾಡ್ಕೊಬೇಡಿ, ಮುಂದಕ್ಕೆ ಹೋಗ್ತಾ ಇರಿ. ಆ್ಯಂಡ್ ಈಗ ಯಾರೋ ನನಗೆ ಕಮೆಂಟ್ ಮಾಡಿರೋರಿಗೆ ಉತ್ತರ ಸಿಗ್ತಿದೆ ಅನ್ಸುತ್ತೆ ಅಲ್ವಾ, ಯಾರೋ ಹೇಳಿದ್ರಿ ಮ್ಯಾಮ್ ಈ ಥರ ಮಾಡ್ತಾರೆ ನಾವೇನು ಮಾಡಬೇಕು ಅಂತ ತಿಳ್ಕೊಳ್ಳಿ, ನಾವು ಇದನ್ನು ಮಾಡ್ಬೋದು. ಮೂರನೇದೇನೆಂದರೆ ಸಮರ್ಥನೆ ಕೊಡಲು ಹೋಗಬೇಡಿ, ನಾವು ಸರಿ ಇದ್ದೀವಿ ಅಂತ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಬೇಡಿ. ಸಮಾಜ ಅಂದರೆ ನಾವು ಎಲ್ರಿಗೂ ನಾವೇನು ಮಾಡ್ತಾ ಇದ್ದೀವಿ ನಾವೇನು ಮಾಡ್ತಿದ್ದೀವಿ ಅಂತ ವಿವರಿಸ್ತಾ ಕೂತ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಸೊ ಎಲ್ರಿಗೂ ಕೂಡ ನಾವು ಮಾಡ್ತಾ ಇರೋದೇನು, ನಾವು ಯಾಕೆ ಇದನ್ನು ಮಾಡ್ತಾ ಇದ್ದೀವಿ, ನಾವು ಎಷ್ಟು ಒಳ್ಳೇದು ಮಾಡ್ತಾ ಇದ್ದೀವಿ, ನಾವು ಎಷ್ಟು ಕಷ್ಟಪಡ್ತಿದ್ದೀವಿ ಅಂತ ಹೇಳಕ್ಕೆ ಹೋಗಬೇಡಿ. ಯಾಕಂದರೆ ಜನ ಕೇಳೋ ಪರಿಸ್ಥಿತಿಯಲ್ಲಿ ಇಲ್ಲ, ಅವ್ರಿಗೆ ಕೇಳಿದ್ರು ಅರ್ಥ ಆಗಲ್ಲ. ಸೊ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಬೇಡಿ. ಒಂದು ಘಟನೆ ಯಾವಾಗಲೂ ಮೂರು ಅಭ ಅಭಿಪ್ರಾಯ ಇರುತ್ತೆ. ಒಂದು, ನೇರವಾಗಿ ಭಾಗಿಯಾಗೋರು, ನಮ್ಮ ಹತ್ರದಲ್ಲಿ ಇಟ್ಕೊಂಡು ನಮ್ಮ ಕಷ್ಟನ ನೋಡೋರು ಒಬ್ಬರಾದರೆ, ಇನ್ನೊಬ್ಬರು ಅದನ್ನು ಇನ್ನೊಬ್ಬರಿಂದ ಕೇಳೋರು, ಓಕೆ, ಮತ್ತೊಬ್ಬರು ಏನು ಆ ಒಂದು ಕಷ್ಟದ ಏನು ಕಷ್ಟದಲ್ಲಿ ಭಾಗಿಯಾಗೋರು ಒಬ್ಬರು, ಇನ್ನೊಂದು ಬರೀ ನೋಡೋರು ಒಬ್ಬರು, ಇನ್ನೊಬ್ರು ಇನ್ನೊಬ್ರು ಹೇಳಿದ್ದನ್ನು ಕೇಳೋರು. ಈ ಮೂರು ಮೂರು ಬೇರೆ ಇರುತ್ತೆ. ಹಾಗಾಗಿ ಸುಮ್ಮನಿದ್ದಿ ಬಿಡಿ ಇದ್ದು ಬಿಡಿ. ಆಡ್ಕೊಳ್ಳೋರು ನಿಮ್ಮ ಬದು ಯಾರು ಆಡ್ಕೊಳ್ತಿರ್ತಾರೆ ಅವ್ರಿಗೆ ನಿಮ್ಮ ಬದುಕೇ ಉತ್ತರ ಆಗಲಿ. ಕೆಲವ್ರು ನಿಮ್ಮನ್ನು ಏನು ಆಡ್ಕೊಳ್ತಾ ಇರ್ತಾರೆ, ಇವ್ರು ಹಾಗೆ ಇವ್ರು ಹಿಂಗೆ ಅಂತ, that's okay. ನಿಮ್ಮ ಬದುಕಲ್ಲಿ ನೀವು ಬೆಳೆದು ನಿಂತಾಗ ಸಮಾಜ ನಿಮ್ಮನ್ನು ಹೇಗೆ ಗೌರವಿಸ್ತಾ ಇದೆ, ನೀವು ಹೆಂಗೆ ಎತ್ತರಕ್ಕೆ ಬೆಳೀತಾ ಇದ್ದೀರಾ, ನಿಮ್ಮ ವೈಯಕ್ತಿಕವಾಗಿ ನೀವು ಹೆಂಗೆ ಬೆಳೀತಾ ಇದ್ದೀರಾ, ಇದೆಲ್ಲ ಅವ್ರಿಗೆ ಉತ್ತರ ಕೊಡುತ್ತೆ. ಸೊ ನಾವು ಇವ್ರ ಥರ ಬದುಕಬೇಕಿತ್ತು ಅಂತ ಅವ್ರಿಗೆ ಅನಿಸುತ್ತೆ ಒಂದು ಟೈಮಲ್ಲಿ. ಆ್ಯಂಡ್ ಇನ್ನೊಂದು ಸತ್ಯ ಏನಂದರೆ, ಯಾರಿಗೆ ವ ನಮ್ಮ ಹಾಗೆ ಕೆಲವೊಂದು ಟೈಮ್ ಬದುಕಕ್ಕೆ ಆಗ್ತಾ ಇರಲ್ಲ, ಅವರು ನಮ್ಮನ್ನು ಹೇಟ್ ಮಾಡ್ತಾರೆ, ನಮ್ಮನ್ನು ದ್ವೇಷಿಸ್ತಾರೆ. ಯಾಕಂದರೆ ಅವ್ರಿಗಿರಕ್ಕಾಗ್ತಾ ಇಲ್ಲ ಅಂತ. ಈ ದಪ್ಪಕ್ಕಿರೋರು ಸಣ್ಣಕ್ಕಿರೋರನ್ನ ಯಾವಾಗಲೂ ಹೇಟ್ ಮಾಡ್ತಾ ಇರ್ತಾರೆ. ಅದು ಸೈಕಾಲಜಿ, ಹ್ಯೂಮನ್ ಸೈಕಾಲಜಿ. ಯಾಕೆ ಅಂದರೆ ಅವ್ರಿಗಾಗಲ್ವಲ್ಲ, ಸೊ that opposite ಇರೋ ವ್ಯಕ್ತಿನೂ ಕುಗ್ಗಿಸ್ಬೇಕು ಅಂತ. ಇವೆಲ್ಲ ಮನಸ್ಸಲ್ಲಿ ನಡೀತಾ ಇರುವಂತಹ, ಸಬ್ಕಾನ್ಷಿಯಸಲ್ಲಿ ನಡೀತಾ ಇರುವಂತಹದ್ದು ಆಗಿರುತ್ತೆ. ಹಾಗಾಗಿ ಇನ್ನೊಬ್ರು ಜಡ್ಜ್ ಮಾಡ್ತಾರೆ ಅಂದ ತಕ್ಷಣ ನಾವು ಅದೇ ಆಗಬಾರ್ದು ಅಂತ. ನಾಲ್ಕನೇ ವಿಚಾರ, ಆಡಿಕೊಳ್ಳುವವರು ನಿಮ್ಮವರಲ್ಲ. ಯಾರು ನಿಮ್ಮನ್ನು ಆಡ್ಕೊಳ್ತಿರ್ತಾರೆ, ನಿಮ್ಮ ಬಗ್ಗೆ ಯಾರು ಹಿಂದೆ ಮಾತಾಡ್ತಿರ್ತಾರೆ, ನಿಮ್ಮ ಬಗ್ಗೆ ಕೆಟ್ಟದ್ದು ಯೋಚನೆ ಮಾಡ್ತಿರ್ತಾರೆ, ನಿಮ್ಮ ಕಷ್ಟ ಅರ್ಥ ಮಾಡ್ಕೊಳ್ಳಲ್ಲ, ಅವ್ರು ಯಾರು ಫಸ್ಟ್ ಆಫ್ ಆಲ್ ನಮ್ಮವರಲ್ಲ ಅನ್ನೋದು ನಿಮಗೆ ಗೊತ್ತಿರಲಿ. ಕೆಲವರು ಹೇಗೆಂದರೆ, ನಾವು ಅವರ ಪಕ್ಕದಲ್ಲೇ ಇರ್ತೀವಿ, ಆದರೂ ಬೆನ್ನ ಹಿಂದೆ ಅಲ್ಲೇ ಅಲ್ಲೇ ಇರುವವರ ಬಳಿ ನಮ್ಮ ಬಗ್ಗೆ ಏನಾದರೂ ಹೇಳ್ತಾ ಇರ್ತಾರೆ. ಇಂಥವರು ನಿಮ್ಮ ಪದ್ ನೀವು ಪದ್ಮಶ್ರೀ ಪ್ರಶಸ್ತಿ ಪಡ್ಕೊಂಡ್ರು, ಇಡೀ ಜಗತ್ತೇ ನಿಮಗೆ ಸನ್ಮಾನ ಮಾಡಿದ್ರೂ ಅವರು ಮಾತ್ರ ನಿಮ್ಮಲ್ಲಿ ಏನೋ ಕೆಟ್ಟದನ್ನೇ ಹುಡುಕ್ತಾ ಇರ್ತಾರೆ. ನಿಮ್ಮೊಳಗಡೆ ಇರೋ ಒಳ್ಳೆಯದನ್ನು ಗುರುತಿಸಿ ನಿಮಗೆ ವಿಶ್ ಮಾಡೋ ಮನಸ್ಥಿತಿನೂ ಅವ್ರಿಗೆ ಬರೋದಿಲ್ಲ. ಇವರಿಗೆ ಯಾವ ಆ್ಯಂಟಿಬಯೋಟಿಕ್ಗಳು ತಗೊಳಕ್ಕೆ ಆಗೋದಿಲ್ಲ. ಹಾಗಾಗಿ ಇಂಥವರಿಂದ ಇಂಥವ್ರ ಹತ್ರ ಹೋಗಿ ತುಂಬ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಬೇಡಿ. ಆಡ್ಕೊಳ್ಳೋರು ನಮ್ಮವರೇ ಅನ್ನೋದು ಗೊತ್ತಿರಲಿ. ಕಷ್ಟಗಳು ನಮ್ಮ ಬದುಕನ್ನು ಶುದ್ಧಿ ಮಾಡುತ್ತೆ. ಕಷ್ಟಗಳು ಬಂದಷ್ಟು ನಾವು ಇನ್ನಷ್ಟು ಶುದ್ಧಿ ಆಗ್ತಾ ಹೋಗ್ತೀವಿ. ನಮಗೆ ನಿಜವಾದ ಸ್ನೇಹಿತರು ಯಾರು, ನಿಜವಾದ ಸಂಬಂಧಿಕರು ಯಾರು, ನಿಜವಾದ ಬಂಧು ಬಳಗ ಯಾರು ಅನ್ನೋದು ಯಾವಾಗ ಗೊತ್ತಾಗತ್ತೆ ಅಂದರೆ, ನಮ್ಮ ಮಾನಸಿಕ ಸ್ಥಿತಿಯನ್ನು ಇನ್ನೊಬ್ಬರು ಅರ್ಥ ಮಾಡ್ಕೊಳ್ತಿದ್ದಾರೆ ಅಂದಾಗ ಮಾತ್ರ. ನಾಳೆ ನಾವು ಸತ್ತಾಗ ನಮ್ಮ ಹೆಣ ಹೊರಲು ನಾಲ್ಕು ಮಂದಿ ಬೇಕಾಗಿದೆ. ಆ ನಾಲ್ಕು ಮಂದಿಯನ್ನು ಬದುಕಿನಲ್ಲಿ ಇರುವಂತೆ ನೋಡ್ಕೊಳ್ಳಿ ಸಾಕು. ಜಗತ್ತಿಗೆಲ್ಲ ಒಳ್ಳೆಯವರಾಗಕ್ಕೆ ಹೋಗಬೇಡಿ. Because ನೀವು ಎಲ್ರಿಗೂ ಒಳ್ಳೆಯವರಾಗಕ್ಕೆ ಹೋದಷ್ಟು ಕೂಡ ನಿಮ್ಮ ತನ ಏನು ಅನ್ನೋದನ್ನು ನೀವು ಮರಿತೀರಾ. ಜೀವನ ಪರ್ಯಂತ ಇನ್ನೊಬ್ರಿಗೋಸ್ಕರನೇ ನೀವು ಬದುಕ್ತಾ ಇರ್ತೀರಾ ಅಂತ ಹೇಳ್ತಿದ್ದಾರೆ. ಸೊ ತುಂಬ ಜನ ಈ ಪ್ರಶ್ನೆ ಕೇಳಿದ್ರಿ ಅಲ್ವಾ, ನಮ್ಮನ್ನು ಜನ ಈ ಥರ ಜಡ್ಜ್ ಮಾಡಿದ್ರೆ ಏನು ಮಾಡಬೇಕು ಅಂತ. ಸೊ ನಾಲ್ಕು ವಿಷಯ ಇವತ್ತು ಸಿಕ್ಕಿದೆ. ಒಂದು, ಸ್ವಾರ್ಥಿಯಾಗಿ ಪರವಾಗಿಲ್ಲ. ಎರಡು, ಅವ್ರ ಬಗ್ಗೆ ಯೋಚಿಸೋದನ್ನ ನಿಲ್ಲಿಸಿ. ಮೂರನೇದು, ಸಮರ್ಥನೆ ಕೊಡೋಕ್ಕೆ ಹೋಗಬೇಡಿ. ನಾಲ್ಕನೇದು, ಆಡ್ಕೊಳ್ಳೋರು ಬೇರೆಯವರಲ್ಲ, ನಮ್ಮವರೇ. ಆದರೆ ಇಲ್ಲೆಲ್ಲೂ ನಾವು ಇನ್ನೊಬ್ಬರ ಬಗ್ಗೆ ದ್ವೇಷ ಪಡಬಾರ್ದು, ಇನ್ನೊಬ್ಬರ ಬಗ್ಗೆ ನಾವು ಈ ಥರ ಮಾತಾಡಬಾರ್ದು, ಇನ್ನೊಬ್ಬರ ಬಗ್ಗೆ ನಾವು ಯಾವತ್ತೂ ಒಳ್ಳೆಯದನ್ನೇ ಬಯಸೋಣ, ಅಂಥವ್ರಿಗೂ ನಾವು ಒಳ್ಳೇದಾಗಲಿ ಅಂತಲೇ ಪ್ರಾರ್ಥನೆ ಮಾಡೋಣ. ಅದೇ ಥರ ನಾವು ಕೂಡ ಅವರ ಬಾಯಿಗೆ ತುತ್ತಾಗೋದು ನಮಗೂ ಅವಶ್ಯಕತೆ ಇಲ್ಲ ಅನ್ನೋ ರೀತಿ ಬದುಕಬೇಕೇ ಹೊರತು ದ್ವೇಷದಿಂದ ಇದನ್ನು ಯಾವುದೂ ಮಾಡಬೇಡಿ. ನಮ್ಮ ಮೇಲಿನ ಪ್ರೀತಿಗೋಸ್ಕರ ಮಾಡಿ ಅಷ್ಟೆ. ಓಕೆ, ಓವರಾಲ್ ಏನು ಅರ್ಥ ಆಯಿತು ಈ ಚಾಪ್ಟ್ರಲ್ಲಿ ಅದನ್ನು ನೀವು ಕಮೆಂಟ್ ಮಾಡಿ, ಆ್ಯಂಡ್ ನಿಮ್ಮ ಕಮೆಂಟ್ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ thank you.